ಓಂ ಸಾಯಿರಾಮ್. ಬಾಬಾ ಹೇಳ್ತಾ ಇದ್ದಾರೆ, ಮಗು, ಈ ದಿನವೆಲ್ಲ ತುಂಬ ಚೆನ್ನಾಗಿ ದಿನವನ್ನು ಕಳೆದಿದ್ದೀಯ. ಆದರೆ ಒಂದು ಮಾತು ನಿನ್ನ ತಲೆಯಲ್ಲಿ ಹಾಗೇ ಕೊರಿತಾ ಇದೆ. ಯಾರೋ ನನಗೇನೋ ಮಾಡಿಸಿಬಿಟ್ಟಿದ್ದಾರೆ, ನಮ್ಮ ಮನೆ ಏನಾದ್ರೂ ಉದ್ಧಾರ ಆಗ್ತಾ ಇಲ್ಲ ಬಾಬಾ ಅಂತ ಒದ್ದಾಡ್ತಾ ಇದ್ದೀಯ. ಯಾವುದೂ ಇಲ್ಲ, ಯಾವ ಕಾಲ ಜಾದೂನೂ ಇಲ್ಲ, ಏನೂ ಇಲ್ಲ ಕಂದ. ನಿನ್ನ ಮನೆ ನನ್ನ ಸಂರಕ್ಷಣೆಯಲ್ಲಿದೆ. ನಾನೇ ಸ್ವತಃ ರಕ್ಷಣೆಯೇ ಕವಚವಾಗಿ ನಿನ್ನ ಹತ್ತಿರ ನಿಂತಿದ್ದೇನೆ. ಒಂದು ಸಲ ಈ ಹಿಂದೆ ನಡೆದ ಘಟನೆಗಳನ್ನೆಲ್ಲವನ್ನೂ ನೋಡಿಕೊ. ಅವುಗಳೆಲ್ಲ ಆಧಾರದ ಮೇಲೆ ನೀನು ಯಾವ ರೀತಿ ಹೇಳುತ್ತೀಯ ನನ್ನ ಮನೆಗೇನೋ ಆಗಿದೆ ಅಂತ? ಏನೂ ಆಗಿಲ್ಲ. ಅದರಲ್ಲೂ ಮೊನ್ನೆ ಹುಣ್ಣಿಮೆಯ ದಿನ 11 ಗರುಡು ಮುಳ್ಳನ್ನು ತಂದು ಪೂಜೆ ಮಾಡಿ ಮನೆಯ ದ್ವಾರಕ್ಕೆ ಕಟ್ಟಿದೆಯಾ ಕಂದ. ಯಾವ ದುಷ್ಟ ಶಕ್ತಿಯೂ ಒಳಗಡೆ ಪ್ರವೇಶ ಮಾಡೋ ಹಾಗಿಲ್ಲ, ಮಾಡೋದೂ ಇಲ್ಲ. ಎಲ್ಲದಕ್ಕಿಂತ ಹೆಚ್ಚಾಗಿ ಸಾಯಿ ಸಚ್ಚರಿತ್ರೆ ನಿನ್ನ ಹತ್ತಿರ ಇದೆ. ನಿನ್ನ ಹತ್ತಿರ ಇದೆ ಅಂದ ಮೇಲೆ ಯಾವ ದುಷ್ಟ ಶಕ್ತಿಯೂ ಬರೋ ಹಾಗಿಲ್ಲ. ಚಿಂತೆ ಮಾಡಬೇಡ. ನಿನ್ನ ಜೊತೆಗೆ ನಾನು ಕಾವಲುಗಾರನಾಗಿ ಕಾಯ್ತಾ ಇದ್ದೇನೆ. ನೀನು ಎಲ್ಲಿಗೆ ಹೋಗು, ನಿನ್ನ ಜೊತೆಯಲ್ಲೇ ಇರುತ್ತೇನೆ. ನೀನು ಏನೇ ಮಾಡು, ನಿನ್ನ ಜೊತೆಗೆ ನಾನು ಇದ್ದೇ ಇರುತ್ತೇನೆ. ಚಿಂತೆ ಮಾಡಬೇಡ. ಹಾಗೆ ನಾಳೆ ಮನೆಯವರೆಲ್ಲರೂ ಸೇರಿಕೊಂಡು ಒಂದು ಮುಖ್ಯವಾದ ಕೆಲಸಕ್ಕಾಗಿ ಹೊರಡ್ತಾ ಇದ್ದೀರ, ಹೌದಲ್ವಾ? ಸರಿ, ಇಂದು ರಾತ್ರಿನೇ ಒಂದು ಕೆಲಸ ಮಾಡು. ಒಂದು ಮಣ್ಣಿನ ಹಣತೆಯಲ್ಲಿ 9 ಲವಂಗ, ಹೂ ಇರುವಂಥ ಲವಂಗ, ಒಂದು ಅರ್ಧ ಸ್ಪೂನು ತುಪ್ಪ, ಅದರಲ್ಲಿ ಭೀಮಸೇನಿ ಕರ್ಪೂರ ಅಂತ ಸಿಕ್ಕೇ ಸಿಗುತ್ತದೆ. ಇದು ಆಯುರ್ವೇದಿಕ್ ಆದಂಥ ಕರ್ಪೂರ, ನೈಸರ್ಗಿಕವಾಗಿ ಮಾಡಿದಂಥ ಕರ್ಪೂರ. ಇದಕ್ಕೆ ತುಂಬ ಶಕ್ತಿಶಾಲಿ ಆಗಿರುತ್ತದೆ ಕಂದ. ಇದನ್ನು ತೆಗೆದುಕೊಂಡು ದೀಪ ಹಚ್ಚು. ಮನೆ ಮುಂದೆ ಅಂದರೆ ದೇವರ ಮುಂದೆ ಹಚ್ಚಿ ಸಂಕಲ್ಪ ಮಾಡಿಕೊ. ನಾಳೆ ನಾವು ಮನೆ ಮಂದಿಯೆಲ್ಲ ಸೇರಿಕೊಂಡು ಈ ರೀತಿಯಾಗಿ ಕಾರ್ಯಕ್ಕೋಸ್ಕರ ಹೋಗ್ತಾ ಇದ್ದೇವೆ ತಂದೆ, ನಮಗೆ ಆಶೀರ್ವಾದ ಮಾಡುವಂತ ಸಾಕು. ನಾಳೆ ದಿನ ನಿನ್ನ ಕೆಲಸ ಯಾಕಾಗೋದಿಲ್ಲ ನೋಡೇ ಬಿಡೋಣ. ತುಂಬ ಚಿಂತೆ ಮಾಡಿ ಆರೋಗ್ಯವನ್ನು ಹಾಳು ಮಾಡಿಕೊಳ್ಳಬೇಡ. ನಾನಿದ್ದೇನೆ ಎಲ್ಲವನ್ನು ನೋಡಿಕೊಳ್ಳಲು. ಹಾಗೆ ಕೆಲಸ ತುಂಬ ಆಗಿದೆ ಅಂತ ಒತ್ತಡವೂ ಹಾಕಿಕೊಳ್ಳಬೇಡ. ನಿನ್ನ ಕೆಲಸಕ್ಕಾಗಿ ಸಹಾಯಕರಾಗಿ 3 ಮಂದಿಯನ್ನು ಕಳಿಸೇ ಕಳಿಸುತ್ತೇನೆ. ಅದರಲ್ಲಿ ನಿನಗೆ ಯಾರು ಬೇಕೋ ಅವರನ್ನು ಆರಿಸಿಕೊ. ನೀನು ಕೇಳಿದಂಥ ದುಡ್ಡಿಗಿಂತನೂ ಕಡಿಮೆಯೇ ಅವರು ನಿನಗೆ ಕೇಳುತ್ತಾರೆ. ಚಿಂತೆ ಮಾಡಬೇಡ. ಎಲ್ಲ ಸಮಸ್ಯೆಗೂ ಪರಿಹಾರ ಅಂತ ಇದ್ದೇ ಇದೆ ಕಂದ. ನೋಡು, ನಮ್ಮ ಮುಂದೆ ಅಡ್ಡಗಾವಲಾಗಿ ದೊಡ್ಡ ಬೆಟ್ಟನೇ ಬಂದಿದೆ ಅಂತ ತಿಳಿದುಕೋ. ದೊಡ್ಡ ಬೆಟ್ಟ ಒಂದು ಅದನ್ನು ದಾಟಿ ಹೋಗು, ಇಲ್ಲ ಅದನ್ನು ಪುಡಿ ಪುಡಿ ಮಾಡಿ ಜಲ್ಲಿಯಾಗಿ ರೋಡಾಗಿ ರಸ್ತೆಯಾಗಿ ನಿರ್ಮಾಣ ಮಾಡಿಕೊಂಡು ಅದನ್ನು ದಾಟಿ ಹೋಗು, ಇಲ್ಲ ಅದನ್ನು ಮೆಟ್ಟಿ ನಿಲ್ಲು, ಅದಕ್ಕಿಂತ ಬಲವಾಗಿ ನಿಲ್ಲು, ಇಲ್ಲ ದೇವರು ನನಗೆ ಕೊಟ್ಟಂಥ ಶಿಕ್ಷೆ ಅಂತ ಅನುಭವಿಸ್ತಾ ಅಳುತ್ತಾ ಇರು. ಇದರಲ್ಲಿ ನಿನಗೆ ಯಾವುದು ಬೇಕೋ ಅದನ್ನು ಆರಿಸಿಕೊ. ಆದರೆ ಗೆದ್ದು ನಿಲ್ಲಲೇಬೇಕು, ಅವಕಾಶಗಳನ್ನು ಸೃಷ್ಟಿ ಮಾಡಿಕೊಳ್ಳಲೇಬೇಕು. ಅವಕಾಶಗಳು ನೀನು ಸೃಷ್ಟಿ ಮಾಡಿಕೊ. ಸಹಾಯಕ್ಕಾಗಿ ನಾನು ಜನವನ್ನು ಕಳಿಸುತ್ತೇನೆ, ಆದರೆ ಗೆದ್ದೆ ಗೆಲ್ಲು. ಎಲ್ಲ ಅಡ್ಡಗಾಲನ್ನು ತೊಡೆದು ಹಾಕಿ ನೀನು ಗೆದ್ದೇ ಗೆಲ್ಲಬೇಕು. ಇದು ನನ್ನ ಆಸೆ. ನೀನು ಚಿಂತೆ ಮಾಡಬೇಡ. ನಿನ್ನೆ ಬಂದಂಥ ಕಷ್ಟಗಳು, ಅಡ್ಡ ಬರುವಂಥ ಎಲ್ಲ ರಸ್ತೆಗಳನ್ನು ನಾನು ಮುಚ್ಚಿ ಹಾಕಿದ್ದೇನೆ. ಚಿಂತೆ ಮಾಡಬೇಡ, ನೀನು ಗೆದ್ದೇ ಗೆಲ್ಲುತ್ತೀಯ. ನನಗೆ ಭರವಸೆ ಇದೆ ಕಂದ. ನಿನ್ನ.